ಅತಿ ಹೆಚ್ಚು ಸರ್ಕಾರಿ ಜಾಗವು ಅತಿಕ್ರಮಣ ಆಗಿರುವುದೇ ಅಧಿಕಾರಿಗಳಿಂದ. ನಿಯಮ ಉಲ್ಲಂಘಿಸಿ ಕಾಂಪೌಂಡ್ಗಳನ್ನು ನಿರ್ಮಿಸಿದ್ದಾರೆ. ಪ್ರಮುಖವಾಗಿ ನಗರ ಪೊಲೀಸ್ ಸ್ಟೇಷನ್, ಸಾರ್ವಜನಿಕ ಆಸ್ಪತ್ರೆ, ತಹಸೀಲ್ದಾರ್ ಕಚೇರಿ, ನಗರಸಭೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಹಾಗೂ ನಗರಸಭೆಯ ಕಾಂಪೌಂಡ್ ಮೊದಲು ಇವುಗಳನ್ನು ತೆರವುಗೊಳಿಸಿ ಎಂದು ಹಿರಿಯ ವಕೀಲರಾದ ಡಿ.ಎಸ್.ಕಲ್ಮಠ ಒತ್ತಾಯಿಸಿದ್ದಾರೆ.
ಈ ಕುರಿತು ಮಾಧ್ಯಮಕ್ಕೆ ಹೇಳಿಕೆ ನೀಡಿದ ಅವರು, ಕೋರ್ಟಿನ ಆದೇಶವನ್ನು ಯಾವೊಬ್ಬ ಅಧಿಕಾರಿಯೂ ಕೂಡ ಸರಿಯಾಗಿ ಪಾಲನೆ ಮಾಡುತ್ತಿಲ್ಲ. ನಗರಸಭೆಯ ಪೌರಾಯುಕ್ತರು ಕೇವಲ 15 ಮೀಟರ್ ಮಾತ್ರ ತೆರವುಗೊಳಿಸಲಾಗುವುದು ಎಂದು ಮಾಧ್ಯಮದ ಮೂಲಕ ಹೇಳಿಕೆ ನೀಡಿದ್ದಾರೆ. ಆದರೆ 21 ಮೀಟರ್ ಅಗಲೀಕರಣ ಮಾಡುವುದಕ್ಕೆ ಆದೇಶವಿದೆ. ಯಾಕೆ ಆದೇಶದ ಅನ್ವಯ ತೆರವಿಗೆ ಮುಂದಾಗುತ್ತಿಲ್ಲ? 2002ರ ಕಾಯ್ದೆಯ ನಂತರ ಅತಿಕ್ರಮಣ ಮಾಡಿಕೊಂಡು ಅಕ್ರಮವಾಗಿ ನಿರ್ಮಿಸಿದ ಎಲ್ಲಾ ಮಳಿಗೆಗಳನ್ನು ಯಾವುದೇ ಮುಲಾಜಿಲ್ಲದೆ ತೆರವು ಮಾಡಬೇಕು. ಅನಧಿಕೃತವಾಗಿ ಫುಟ್ಪಾತ್ ಅತಿಕ್ರಮಿಸಿಕೊಂಡು ನಿರ್ಮಿಸಿದ ವ್ಯಾಪಾರಸ್ಥರಿಗೆ ಜೆಸ್ಕಾಂ ಇಲಾಖೆಯವರೇ ವಿದ್ಯುತ್ ಸಂಪರ್ಕ ಕಲ್ಪಿಸಿರುವುದು ಭ್ರಷ್ಟಾಚಾರದ ಪರಮಾವಧಿಯೇ ಸರಿ. ಈ ಕೂಡಲೇ ಆದೇಶವನ್ನು ಕಟ್ಟುನಿಟ್ಟಾಗಿ ಪಾಲಿಸಿ ನಿಯಮದ ಅನ್ವಯ ತೆರವುಗೊಳಿಸಿ ಜನರ ಪ್ರಾಣ ರಕ್ಷಿಸಬೇಕು. ಅಲ್ಲಿಯವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಅಂದರೆ ಡಿವೈಡರ್ ಏನಿದೆಯಲ್ಲ, ಸೆಂಟರ್ನಿಂದ ಆ ಕಡೆ 21 ಮೀಟ್ರ್, ಈ ಕಡೆ 21 ಮೀಟ್ರ್ ಮಾಡಲೇಬೇಕು. ಇದರಲ್ಲಿ ಇನ್ನೂ ಒಂದು ಮುಖ್ಯವಾದ ಸಮಸ್ಯೆಯನ್ನು ನಾನು ಸಹ ನಮ್ಮ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ. ಅತಿ ಹೆಚ್ಚು ಅತಿಕ್ರಮಣ ಆಗಿರೋದು ನಿಮ್ಮ ಸರ್ಕಾರಿ ಅಧಿಕಾರಿಗಳಿಂದ. ಇದನ್ನು ಒತ್ತಾಯ ಒತ್ತಿ ಒತ್ತಿ ಹೇಳ್ತೀನಿ. ಯಾಕೆಂದರೆ ಇತ್ತೀಚೆಗಷ್ಟೇ ಪೊಲೀಸ್ ಸ್ಟೇಷನ್ ಕಾಂಪೌಂಡ್ ಕಟ್ಟಿದರು, ಹಾಸ್ಪಿಟ್ಲ್ ಕಾಂಪೌಂಡ್ ಕಟ್ಟಿದರು, ತಹಸೀಲ್ ಆಫೀಸ್ ಕಾಂಪೌಂಡ್ ಕಟ್ಟಿದರು, ಕೋರ್ಟ್ ಕಾಂಪೌಂಡ್ ಕಟ್ಟಿದರು, IB compound ಕಟ್ಟಿದರು, ಮುನ್ಸಿಪಾಲ್ಟಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಆಯಿತು ನೀರಿನ ಟ್ಯಾಂಕಿನ ಹತ್ರ. ಮತ್ತು ಈಗ ಆಲ್ರೆಡಿ ಮುನ್ಸಿಪಾಲ್ಟಿ ಇರೋದು ಸಹ ಅದರಲ್ಲಿ ಒಂದು ಸ್ವಲ್ಪ ಭಾಗ ಆ ಕಾಂಪೌಂಡು ಎಲ್ಲ ಅತಿಕ್ರಮಣ ಆಗಿದೆ. ರಾ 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 ಸ್ಟೇಟ್ ಹೈವೇ ಆ್ಯಕ್ಟು 2002ರಲ್ಲೇ ಬಂತು. ಅದರ ನಂತರನೇ ನಿಮ್ಮ ಎಲ್ಲ ಇಲಾಖೆಯ ಕಾಂಪೌಂಡ್ಗಳು ಮತ್ತು ಕಾಡ ಮತ್ತು ಜಿಲ್ಲಾ ಪಂಚಾಯತ್ ಆಫೀಸ್ಗಳು ಇವೆಲ್ಲವೂ ಅತಿಕ್ರಮಣದಲ್ಲಿದ್ದಾವೆ. ಇದಲ್ಲದೆ APMC, Kushtagi ರೋಡ್ನಲ್ಲಿ APMC, ಅಲ್ಲಿನೂ ಸಹ ಅತಿಕ್ರಮಣ ಆಗಿದೆ. ಒಂದು ಅಂಗಡಿನೂ ಕಟ್ಟಿದ್ದಾರೆ. ಎರಡನೇ ಗೇಟ್ಗೆ ಅತಿಕ್ರಮಣ ಮಾಡಿ ಅಂಗಡಿನೂ ಕೊಟ್ಟಿದ್ದಾರೆ. ಅದಕ್ಕೆ APMC permission ಕೊಟ್ಟಿದೆ. ಮೊದಲು ನೀವು ನಿಮ್ಮ ಎಲ್ಲ ಇಲಾಖೆಯ ಅತಿಕ್ರಮಣವನ್ನು ತೆರವುಗೊಳಿಸಿ. ಆಮೇಲೆ ಇತ್ತೀಚೆಗೆ ತಾವು ತೆರವು ಮಾಡಿಸಿದಿರಲ್ಲ, ಅಲ್ಲಿ ತೋಟಗಾರಿಕೆ ಇಲಾಖೆಯವರು ಕರೆಕ್ಟಾಗಿ 21 ಮೀಟ್ರ್ ಬಿಟ್ಟು ತಮ್ಮ ಆವರಣ ಗೋಡೆ ಕಟ್ಟಿಸ್ಕೊಂಡಿದ್ದಾರೆ. ಅಲ್ಲಿ ಏನು ಅತಿಕ್ರಮಣ ಆಗಿದ್ದಂಥ ನೂರಾರು ಅಂಗಡಿಗಳನ್ನು ತೆರವುಗೊಳಿಸಿದ್ರಿ. 21 ಮೀಟ್ರ್ ಅಲ್ಲಿ ಕರೆಕ್ಟಾಗಿ ತೆರವುಗೊಳಿಸಿದವರು ಉಳಿದಂತೆ ಇಡೀ ಸಿನ್ನೂರಿನಲ್ಲಿರ್ತಕ್ಕಂಥ ಈ ಅತಿಕ್ರಮಣವನ್ನು ಯಾಕೆ ತೆರವುಗೊಳಿಸ್ತಾ ಇಲ್ಲ?
ಅಲ್ಲಿ ಬರೀ 15 ಮೀಟ್ರು, 15 ಫೂಟು ಅಂತ ನಿಮ್ಮ ಮುಖ್ಯಾಧಿಕಾರಿ, ನಮ್ಮ ಕಮಿಷನರ್, CMC commissioner ಪತ್ರಿಕಾ ಹೇಳಿಕೆ ಕೊಡ್ತಾರೆ. ಆಮೇಲೆ ಮಾರ್ಕ್ ಸರಿಯಾಗಿ ಮಾಡಿಲ್ಲ. ಪರ್ಮಿಷನ್ ಇಲ್ದಲೆ ಅನೇಕ ಕಟ್ಟಡಗಳು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಮತ್ತು ರಾಜ್ಯ ಹೆದ್ದಾರಿಯಲ್ಲಿ ಬರ್ತಾ ಇದ್ದಾವೆ. ಅವಕ್ಕೆ ಯಾಕೆ ತಡೆ ಕೊಡ್ತಾ ಇಲ್ಲ ನೀವು? ಪ್ರಿವೆಂಟಿವ್ ಮೆಜರ್ಸ್ ಯಾಕೆ ತೊಗೊಳ್ತಾ ಇಲ್ಲ? ಸುಮ್ಮನೆ ಬಿಡ್ತೀರಿ, ಅವ್ರು ಕಟ್ಟಿದ ಮೇಲೆ ಏನೋ ನೋಟಿಸ್ ಕೊಡ್ತೀರಿ, ಮತ್ತೆ ರೆಗ್ಯುಲರೈಸ್ ಮಾಡ್ತೀರಿ. ಇದು ನಿರಂತರವಾಗಿ ನಿಮ್ಮ ಅಧಿಕಾರಿಗಳದೇ ಬಹಳ ತಪ್ಪಿದೆ. ಇದನ್ನು ಖುದ್ದಾಗಿ ಜಿಲ್ಲಾಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳಿಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ನನ್ನ ಒತ್ತಾಯ.